ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ಜನ ಪಿತ್ತದ ಸಮಸ್ಯೆಗೆ ಏನಾದ್ರೂ ಹೇಳಿ ಅಂತ ಕೇಳ್ತಾ ಇದ್ರು. ಅದಕ್ಕೆ ಇವತ್ತೊಂದು ಸರಳವಾದ ಪ್ರಾಣಾಯಾಮವನ್ನ ತಿಳಿಸ್ತಾ ಇದ್ದೀನಿ. ಪಿತ್ತದ ಸಮಸ್ಯೆ ಇದ್ರೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ರೆ, ತುಂಬಾ ಕೋಪ ಬರುತ್ತೆ ಅನ್ನೋದಿದ್ರೆ, ಎದೆ ಉರಿ, ಉಷ್ಣಾಂಶ ಜಾಸ್ತಿ ಆಗಿರುವಂಥದ್ದು ದೇಹದಲ್ಲಿ, ಈ ರೀತಿಯ ಎಲ್ಲಾ ಸಮಸ್ಯೆ ನಿವಾರಣೆ ಆಗೋದಕ್ಕೆ ನಾನು ಒಂದು ಸರಳವಾದ ಪ್ರಾಣಾಯಾಮವನ್ನ ತಿಳಿಸ್ತಾ ಇದ್ದೀನಿ. ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿ, ಖಂಡಿತವಾಗ್ಲೂ ದೇಹದ ಉಷ್ಣಾಂಶ ಕಡಿಮೆ ಆಗತ್ತೆ ಸ್ನೇಹಿತರೆ. ಏನು ಪಿತ್ತದಿಂದ ನಿಮ್ಗೆ ಸಮಸ್ಯೆಗಳಾಗ್ತಾ ಇತ್ತು ಅದೆಲ್ಲವೂ ಕೂಡ ನಿವಾರಣೆ ಆಗತ್ತೆ. ತುಂಬಾ ಜನ ಪಿತ್ತದ ಸಮಸ್ಯೆಯಿಂದ ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸ್ತಿರ್ತಾರೆ. ತಲೆ ಸುತ್ತುತ್ತಾ ಇರತ್ತೆ, ವಾಮಿಟಿಂಗ್ ಆಗ್ತಿರತ್ತೆ, ಡೈಜೆಷನ್ ಆಗ್ತಿರೋದಿಲ್ಲ, ಊಟ ಸೇರ್ತಿರೋದಿಲ್ಲ, ಗ್ಯಾಸ್ಟ್ರಿಕ್ ಆಗ್ತಾ ಇರತ್ತೆ. ಸೊ ಈ ರೀತಿಯ ಹಲವಾರು ಸಮಸ್ಯೆಗಳನ್ನ ಪಿತ್ತ ಜಾಸ್ತಿ ಆಗಿರೋದ್ರಿಂದ, ಅಂದ್ರೆ ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಆಗಿರೋದ್ರಿಂದ ಈ ಎಲ್ಲಾ ಸಮಸ್ಯೆಗಳು ಬರ್ತಾ ಇರತ್ತೆ. ಸೊ ಪಿತ್ತದ ಸಮಸ್ಯೆಯಿಂದ ಏನೆಲ್ಲ ಸಮಸ್ಯೆಗಳು ಉಂಟಾಗ್ತಾ ಇದೆ ಅದೆಲ್ಲವನ್ನ ನಿವಾರಣೆ ಮಾಡೋದಕ್ಕೆ ನೀವು ಚಂದ್ರನಾಡಿ ಪ್ರಾಣಾಯಾಮವನ್ನ ಅಭ್ಯಾಸ ಮಾಡಿ ಸ್ನೇಹಿತರೆ. ದಿನಕ್ಕೊಂದು 30 ರೌಂಡ್ ಮಾಡಿದ್ರೆ ಸಾಕು. ಅದಕ್ಕೆ ನಿಮ್ಗೇನು ಒಂದೆರಡು ನಿಮಿಷ ಕೂಡ ಬೇಕಾಗೋದಿಲ್ಲ. ಖಾಲಿ ಹೊಟ್ಟೆಯಲ್ಲಿ ಮಾಡಿ. ಬೆಳಗ್ಗೆ ಎದ್ದ ತಕ್ಷಣ ಮಾಡ್ಬೋದು, ಮಧ್ಯಾಹ್ನ ಊಟಕ್ಕಿಂತ ಮುಂಚೆ ಮಾಡ್ಬೋದು, ಅಥವಾ ರಾತ್ರಿ ಮಲಗೋ ಟೈಮಲ್ಲಿ, ಅಥವಾ ಊಟಕ್ಕಿಂತ ಮುಂಚೆ ಅರ್ಧ ಗಂಟೆ ಮುಂಚಿತವಾಗಿ ಕೂಡ ಮಾಡ್ಬೋದು. ಖಾಲಿ ಹೊಟ್ಟೆಯಲ್ಲಿ ಮಾಡ್ಬೇಕಾಗತ್ತೆ. ಹೇಗಪ್ಪ ಮಾಡೋದು ಅಂದ್ರೆ, ಆರಾಮಾಗಿ ಒಂದ್ ಕಡೆ ಕೂತ್ಕೊಳ್ಳಿ. ಸುಖಾಸನದಲ್ಲಿ ಕೂತ್ಕೋಬಹುದು ಅಥವಾ ಹಾಗೆ ಚೇರ್ ಮೇಲೆ ಕೂತ್ಕೊಂಡು ಕೂಡ ಮಾಡಬಹುದು. ತುಂಬಾ ಸಿಂಪಲ್ ಆಗಿದೆ. ಆರಾಮಾಗಿ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿ. ಬೇಕಿದ್ರೆ ಆ ಟೈಮಲ್ಲಿ ಯಾವ್ದಾದ್ರು ಕೈಯಲ್ಲಿ ಒಂದು ಮುದ್ರೆಯನ್ನ ಕೂಡ ನೀವು ಹಾಕೊಬಹುದು. ಖಾಲಿ ಹೊಟ್ಟೆ ಯಾವಾಗಿರುತ್ತೋ ಅವಾಗ ಇದನ್ನ ಪ್ರಾಕ್ಟೀಸ್ ಮಾಡಿ, ತುಂಬಾ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಆರಾಮಾಗಿ ಕೂತ್ಕೊಂಡು ಈ ಒಂದು ಪ್ರಾಣಾಯಾಮವನ್ನ ಅಭ್ಯಾಸ ಮಾಡಿ. ಹೇಗಪ್ಪ ಮಾಡೋದು ಅಂದ್ರೆ, ನಿಮ್ಮ ಎಡಮೂಗಿನ ಹೊಳ್ಳೆಯಿಂದ ಉಸಿರು ತಗೊಂಡು ಬಲ ಮೂಗಿನ ಹೊಳ್ಳೆಯಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. ನೋಡಿ, breathe in, breathe out, breathe in, breathe out. ಎಡಮೂಗಿನ ಹೊಳ್ಳೆಯಿಂದ ಉಸಿರನ್ನ ತಗೋಬೇಕು, ಬಲ ಮೂಗಿನ ಹೊಳ್ಳೆಯಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. ನಿಧಾನವಾಗಿ ಈಗ ಎಡಮೂಗಿನ ಹೊಳ್ಳೆಯಿಂದ ಉಸಿರು ತಗೋಬೇಕಾದ್ರೆ ಬಲ ಮೂಗಿನ ಹೊಳ್ಳೆ ಕ್ಲೋಸ್ ಆಗಿರ್ಬೇಕು. ಬ್ರೀತ್ ಇನ್, ಹೊಟ್ಟೆ ತುಂಬುವಷ್ಟು ಉಸಿರು ತಗೋಬೇಕು. ನಿಧಾನವಾಗಿ ನಿಧಾನವಾಗಿ ಉಸಿರನ್ನ ಈ ಕಡೆ ಕ್ಲೋಸ್ ಮಾಡಿ, ಈ ಕಡೆ ಉಸಿರನ್ನ ಹೊರಗಡೆ ಹಾಕಿ ಬಲಗಡೆ ಹೀಗೆ. Breathe in, breathe out, breathe in, breathe out, breathe in, breathe out. ಈ ರೀತಿ ಎಡಮೂಗಿನ ಹೊಳ್ಳೆಯಿಂದ ಉಸಿರನ್ನ ತಗೋಬೇಕು, ಬಲ ಮೂಗಿನ ಹೊಳ್ಳೆಯಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. ಅವಾಗ ನಿಮ್ಮ ದೇಹ ತಂಪಾಗತ್ತೆ, ಪಿತ್ತದ ಸಮಸ್ಯೆ ನಿವಾರಣೆ ಆಗತ್ತೆ ಸ್ನೇಹಿತರೆ. ತುಂಬಾ ಜನಕ್ಕೆ ಪದೇ ಪದೇ ಎದೆ ಉರಿತಾ ಇರತ್ತೆ, ಕಣ್ಣು ಉರಿತಾ ಇರತ್ತೆ. ಸೊ ದೇಹದ ಉಷ್ಣಾಂಶ ಜಾಸ್ತಿಯಾಗಿ ಅನೇಕ ಸಮಸ್ಯೆಗಳು, ಪೈಲ್ಸ್ ನಂತಹ ಸಮಸ್ಯೆ ಆಗ್ತಿರತ್ತೆ. ಸೊ ಈ ಎಲ್ಲಾ ಸಮಸ್ಯೆಗಳು ನಿವಾರಣೆ ಆಗ್ಬೇಕು ಅಂದ್ರೆ ಚಂದ್ರನಾಡಿ ಪ್ರಾಣಾಯಾಮವನ್ನ ಅಭ್ಯಾಸ ಮಾಡ್ಕೊಳ್ಳಿ. ನೀವು ಅದೇ ಬಲಗಡೆ ಉಸಿರು ತಗೊಂಡು ಎಡಗಡೆ ಬಿಡ್ತೀರಾ ಅಂದ್ರೆ ನಿಮ್ಮ ದೇಹ ಉಷ್ಣಾಂಶ ಜಾಸ್ತಿ ಮಾಡ್ಕೊಳ್ಳುತ್ತೆ, ನಿಮ್ಮ ದೇಹದಲ್ಲಿ ಉಷ್ಣಾಂಶ ಅಂದ್ರೆ ಪಿತ್ತ ಜಾಸ್ತಿ ಆಗತ್ತೆ. ಹೀಗೆ ತುಂಬಾ ಕೋಪ ಇರುತ್ತೆ, ಅವರು ಪಿತ್ತ ಪ್ರಕೃತಿಯವರಾಗಿರ್ತಾರೆ, ಅವರ ದೇಹದಲ್ಲಿ ಪಿತ್ತ ಜಾಸ್ತಿ ಇರುತ್ತೆ. ಸೊ ಕೋಪವನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ಈ ಚಂದ್ರನಾಡಿ ಪ್ರಾಣಾಯಾಮ ಸಹಾಯ ಮಾಡುತ್ತೆ. ಸೊ ಮತ್ತೆ ನಿಮ್ಗೇನು ಸ್ಟ್ರೆಸ್ ಎಲ್ಲ ಇರುತ್ತೆ, ಆತಂಕ ಇರುತ್ತೆ, ಸೊ ಅಂಥದನ್ನೆಲ್ಲ ಕೂಡ ಇದು ನಿವಾರಣೆ ಮಾಡುತ್ತೆ. ಚಂದ್ರನಾಡಿ ಪ್ರಾಣಾಯಾಮ ಮಾಡೋದ್ರಿಂದ ಮಾನಸಿಕವಾಗಿ ಕೂಡ ನಮಗೆ ತುಂಬಾ ಪ್ರಯೋಜನಕಾರಿ. ಎಷ್ಟು ಸಲ ಮಾಡಬೇಕು? ಒಂದು 30 ರೌಂಡ್ಸ್ ಮಾಡಿದ್ರೆ ಸಾಕು. ಎಡಗಡೆ ಮೂಗಿನ ಹೊಳ್ಳೆಯಿಂದ ಉಸಿರನ್ನ ತಗೊಂಡು ಬಲಗಡೆ ಮೂಗಿನ ಹೊಳ್ಳೆಯಿಂದ ಉಸಿರು ಬಿಟ್ರೆ ಒಂದ್ ರೌಂಡ್ ಅಂತ ಆಗತ್ತೆ. ಈ ರೀತಿ 30 ರೌಂಡ್ಸ್ ಮಾಡಬೇಕು ನೀವು. ಇದಕ್ಕೇನು ನನ್ನ ಪ್ರಕಾರ 1.5 ನಿಮಿಷ ಕೂಡ ಬೇಕಾಗೋದಿಲ್ಲ ಅನ್ಸುತ್ತೆ, ಒಂದೆರಡು ನಿಮಿಷದಲ್ಲೇ ಮುಗ್ದೋಗ್ಬಿಡತ್ತೆ ಅಷ್ಟೇ. ಪ್ರಾಕ್ಟೀಸ್ ಮಾಡಿ, ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಅದ್ರ ಜೊತೆಗೆ ನೀವು ಶೀತಲಿ ಪ್ರಾಣಾಯಾಮ ಕೂಡ ಮಾಡಬಹುದು ಪಿತ್ತದ ಸಮಸ್ಯೆ ಇರೋರು. ಹೇಗೆ ಅಂದ್ರೆ ನಿಮ್ಮ ನಾಲಿಗೆಯನ್ನ ಈ ರೀತಿ ರೋಲ್ ಮಾಡಿ, ಹೀಗೆ ಹೀಗೆ ರೋಲ್ ಮಾಡಿ ಉಸಿರನ್ನ ತಗೋಬೇಕು. ಮತ್ತೆ ಕ್ಲೋಸ್ ಮಾಡಿ ಮೂಗಿನಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. ಬಾಯಿಯಿಂದ ನಾಲಿಗೆನ ರೋಲ್ ಮಾಡಿ ಉಸಿರನ್ನ ತಗೋಬೇಕು, ಬಾಯಿಯನ್ನ ಕ್ಲೋಸ್ ಮಾಡಿ ಉಸಿರನ್ನ ಹೊರಗಡೆ ಹಾಕ್ಬೇಕು. ನೋಡಿ ಹೀಗೆ ಬ್ರೀತ್ ಇನ್ ಆಯ್ತು, ಬ್ರೀತ್ ಔಟ್. ಹೀಗೆ ನಾಲಿಗೆಯಿಂದ ಉಸಿರನ್ನ ಒಳಗಡೆ ತಗೋಬೇಕು, ಬಾಯಿಯನ್ನ ಕ್ಲೋಸ್ ಮಾಡಿ ಮೂಗಿನಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. ಇದನ್ನು ಒಂದು 10 to 15 rounds ಮಾಡಿದ್ರೆ ಸಾಕಾಗ್ಬಿಡತ್ತೆ. ಬೇಸಿಗೆ ಕಾಲದಲ್ಲಿ ಈ ಎರಡು ಪ್ರಾಣಾಯಾಮವನ್ನ ಮಾಡಿದ್ರೆ ತುಂಬಾ ಪ್ರಯೋಜನಕಾರಿ. ಆ ಟೈಮಲ್ಲಿ ಏನು ನಮ್ಗೆ ಉಷ್ಣಾಂಶ ಜಾಸ್ತಿ ಆಗ್ತಿರತ್ತೆ, ತುಂಬಾ ಸೆಕೆ ಆಗ್ತಿರತ್ತೆ, ಅದೆಲ್ಲವನ್ನ ಇದು ನಿಯಂತ್ರಣ ಮಾಡುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ತುಂಬಾ ಸಿಂಪಲ್ ಆಗಿದೆ. ಪಿತ್ತದ ಸಮಸ್ಯೆ ಇರೋರು ಎಲ್ಲರೂ ಟ್ರೈ ಮಾಡಿ ರಿಸಲ್ಟ್ ಅನ್ನ ತಿಳಿಸಿ. ಡೈಲಿ ಮಾಡಿ, ಒಂದು ವಾರ ಮಾಡಿ, ನಿಮ್ಗೆ ಡಿಫ್ರೆನ್ಸ್ ತುಂಬಾ ಚೆನ್ನಾಗಿ ಗೊತ್ತಾಗತ್ತೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯವನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.